ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಮತ್ತೆ ಮೀಟಿಂಗ್ ಪ್ರಾರಂಭವಾಗ್ತದೆ, ಮೂರು ದಿನ ಇರ್ತದೆ. ಅದರ ಬಗ್ಗೆ ಒಂದೆರಡು ಮಾತು ಅಣ್ಣ ಅಣ್ಣನವರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರಿಗೆ, ನಮ್ಮ ಆತ್ಮೀಯ ಬಂಧುಗಳಿಗೆ. ವಿಶೇಷವಾಗಿ ಓಕೆ ವಿಶೇಷವಾಗಿ ನಾಳೆ ನಡೀತಕ್ಕಂಥ ಮೀಟಿಂಗ್ ಶ್ರೀ ಲಾಜರನ್ಸ್ ಪರ್ಸಂಬಾಬು T F M C Manvi ಅದರಲ್ಲಿ ಬರ್ತಾ ಇದ್ದಾರೆ. ತನ್ ತಾವೆಲ್ಲರೂ ಬಂದು ಮೀಟಿಂಗನ್ನು ಸಕ್ಸಸ್ಗೊಳಿಸ್ಬೇಕಂತ ಕೇಳ್ತಾ, ನಮ್ಮೆಲ್ಲ ಕ್ರೈಸ್ತ ಬಾಂಧವರಿಗೆ, ಹಂಗೆ ಸಭೆಯದವರಿಗೆ, ಸಭೆ ಹಿರಿಯರಿಗೆ, ಪಾಸ್ಟರ್ಗಳಿಗೆ, ಮೇನ್ ಪಾಸ್ಟರ್, ಸುತ್ತಮುತ್ತ ಪಾಸ್ಟರ್ಗಳಿಗೆ, ಸಾರುಗಳಿಗೆ, ಆಮೇಲೆ ಲೋಕಲ್ ಪಾಸ್ಟರ್ ಅವರಿಗೆ, ಆಮೇಲೆ ಯೂನಿವರ್ಸಿಟಿ ತಿಳಿದಂಥ ಬೋಧಕ ಪಾಸ್ಟರ್ಗಳಿಗೆ ಎಲ್ಲ ಬಂದು, ದೈವ ಸೇವಕರು ಬಂದು ಮೀಟಿಂಗನ್ನು ಸಕ್ಸಸ್ಗೊಳಿಸಬೇಕಂತ ಕೇಳುತ್ತಾ, ಸಬ್ಜೆಕ್ಟ್ ಹೆಸರು ಬಂತು ಏನು ಬಂತಂದ್ರೆ, ಪ್ರಪಂಚ ನ್ಯಾಯ ಸ್ಥಾನಕ್ಕೆ ತಿಳಿಯದ ಕ್ರೈಸ್ತನ ನ್ಯಾಯಪೀಠ ಎಂಬ ಕ್ರೈಸ್ತನ ವಿಜ್ಞಾನ ಮಹಾಸಭೆಗಳು ದಿನಾಂಕ ಹದಿಮೂರು, ಹದಿನಾಲ್ಕು, ಹದಿನೈದು ಈ ಸಾಯಂಕಾಲ ಸಮಯದಲ್ಲಿ ಬಂದು ಯಶಸ್ವಿಗೊಳಿಸಬೇಕು ಕೇಳುತ್ತಾ, ನಿಮ್ಮ ನಮ್ಮ ಆತ್ಮೀಯ ಲಾಭಕ್ಕಾಗಿ ವಂದನೆಗಳು ಸಲ್ಲಿಸ್ತಾ ಮುಂದೆ ನಮ್ಮ ಸಹೋದರ ಮಾತಾಡ್ತಾರೆ.
ಎಲ್ಲರಿಗೂ ಆತ್ಮೀಯ ಸಹೋದರ ಸಹೋದರಿಯರೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಶ್ರೇಷ್ಠವಾಗಿರುವಂಥ ನಾಮದಲ್ಲಿ ವಂದನೆಗಳು ತಿಳಿಸ್ತಾ ಇದ್ದೇನೆ. ಮತ್ತು ನಾಳೆ ಹದಿಮೂರು ಮತ್ತು ಹದಿನಾಲ್ಕು ಹದಿನೈದನೇ ತಾರೀಕಿನಂದು ಪ್ರಪಂಚ ನ್ಯಾಯಸ್ಥಾನಕ್ಕೆ ತಿಳಿಯದ ಕ್ರಿಸ್ತನ ನ್ಯಾಯಪೀಠ ಎಂಬ ಕ್ರಿಸ್ತು ವಿಜ್ಞಾನ ಮಹಾಸಭೆಗಳು ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ಮುಖ್ಯ ವಾಕ್ಯೋಪದೇಶಕರಾಗಿ ಲಾಜರಸ್ ಪ್ರಸನ್ನ ಬಾಬು ಅವರು ಮತ್ತು ನಮ್ಮ ಮಾನ್ವಿ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಈ ಈ ಒಂದು ಕ್ರಿಸ್ತನ ನ್ಯಾಯಪೀಠವನ್ನು ತಾವೆಲ್ಲರೂ ಕೂಡ ಕ್ರಿಸ್ತನ ಒಂದು ನ್ಯಾಯ ಯಾವ ರೀತಿಯಾಗಿರ್ತದೆ ಅಂತ ಹೇಳಿ ವಿವರ ವಿವರವಾಗಿ ಅರ್ಥಪೂರ್ಣವಾಗಿ ಅಣ್ಣನವರು ನಮಗೆ ಎಲ್ಲರಿಗೂ ಕೂಡ ತಿಳಿಸೋದಕ್ಕೆ ಒಂದು ಆಂಧ್ರ ಆಂಧ್ರದಿಂದ ಮತ್ತು ಕರ್ನಾಟಕಕ್ಕೆ ಆಗಮಿಸ ಎಲ್ಲರೂ ಕೂಡ ಆತ್ಮೀಯರೆಲ್ಲರೂ ಕೂಡ ಮಾನ್ವಿ ಸುತ್ತಮುತ್ತಲಿರ್ತಕ್ಕಂಥ ದೈವ ಸೇವಕರಿಗೂ, ಸಭೆಯಲ್ಲಿರ್ತಕ್ಕಂಥ ಹಿರಿಯರು ಮತ್ತು ಯವನಸ್ಥರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಿಶಿಂದ ಕ್ರಿಸ್ತನ ನ್ಯಾಯಪೀಠವನ್ನು ಎಂಬ ವಿಷಯವನ್ನು ತಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕಂತೇಳಿ ತಮ್ಮೆಲ್ಲರಿಗೂ ತಮ್ಮೆಲ್ಲರಲ್ಲಿ ಕೂಡ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಬರ್ಲಿ ಬರ್ಲಿ, ನಡೀತಾ ವರ್ಕ್ ಹಂಗಿರ್ಬೇಕು.
ಮತ್ತು ಮೂರು ದಿನದ ಒಂದು ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಕ್ಲಾಸ್ಗಳಿರ್ತವೆ, ಬೈಬಲ್ ತರಗತಿಗಳು ಕೂಡ ನಡೀತಾ ಇರ್ತವೆ. ತಾವೆಲ್ಲರೂ ಕೂಡ ತರಗತಿಯನ್ನು ಕೇಳಬೇಕಂತೇಳಿ ಕಿಶಿಂದ ತಮ್ಮೆಲ್ಲರಲ್ಲಿ ಕೂಡ ಮನವಿ ಮಾಡಿಕೊಳ್ತಾ ಇದ್ದೇವೆ.
ಎಲ್ಲ ದೇವರ ಮಕ್ಕಳು ಬರಬೇಕು.